ನೆಟ್ವರ್ಕ್ ಮಾರ್ಕೆಟಿಂಗ್ ಏನಿದು? ನೆಟ್ವರ್ಕ್ ಮಾರ್ಕೆಟಿಂಗ್ ಸ್ನೇಹಿತರೆ, ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ಜನರಿಗೆ ತುಂಬಾ ತಪ್ಪು ಕಲ್ಪನೆ ಇದೆ. ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದರೆ ಚೈನ್ ಲಿಂಕ್ ಬಿಸ್ನೆಸ್, ಹಣ ಹೂಡುವ ದಂಧೆ, ಸ್ಕೀಮ್ ಬಿಸ್ನೆಸ್ ಅನ್ನುವ ಕಲ್ಪನೆ ಜನರಲ್ಲಿದೆ. ಅಸಲಿಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಹಾಗೂ ಸ್ಕೀಮ್ ಬಿಸ್ನೆಸ್ ಎರಡು ಕೂಡ ಸಂಪೂರ್ಣವಾಗಿ ವಿಭಿನ್ನ. ಸ್ಕೀಮ್ ಬಿಸ್ನೆಸ್ಗಳಲ್ಲಿ ನಿಮ್ಮಿಂದ ಹಣವನ್ನು ಕಟ್ಟಿಸಿಕೊಂಡು ಹಣವನ್ನು ದ್ವಿಗುಣಗೊಳಿಸುತ್ತೇವೆ ಎಂದು ಭರವಸೆ ಹುಟ್ಟಿಸಿ ನಡೆಸುವ ದಂಧೆ. ಇಲ್ಲಿ ಹಣ ಖಂಡಿತ ಡಬಲ್ ಆಗುವುದಿಲ್ಲ. ಬದಲಾಗಿ ನೀವು ಮೋಸದ ಜಾಲಕ್ಕೆ ಸಿಲುಕಿ ನಷ್ಟ ಮಾಡಿಕೊಳ್ಳುತ್ತೀರಿ. ಜನರನ್ನು ಸೇರಿಸುತ್ತಾ ಅವರಿಂದ ದುಡ್ಡನ್ನು ಕಟ್ಟಿಸಿಕೊಳ್ಳುತ್ತಾ ಕೊನೆಗೆ ಎಲ್ಲರೂ ಪಂಗನಾಮ ಹಾಕಿಸಿಕೊಳ್ಳುವ ಬಲೆಯೇ ಈ ಸ್ಕೀಮ್ ಬಿಸ್ನೆಸ್. ಆದರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಹಾಗಲ್ಲ. ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲೂ ಜನರನ್ನು ಸೇರಿಸಬೇಕು, ಒಂದು ಉತ್ತಮ ಟೀಮನ್ನು ಕಟ್ಟಿಕೊಳ್ಳಬೇಕು. ಆದರೆ ಅವರಿಂದ ₹1 ಹಣವನ್ನು ಕೂಡ ಕಟ್ಟಿಸಿಕೊಳ್ಳುವಂತಿಲ್ಲ. ಹೌದು, ನೈಜ ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಗಳಲ್ಲಿ ಹಣ ಹೂಡಿಕೆ ಮಾಡುವಂತಿಲ್ಲ. ಅಲ್ಲಿ ಹೊರಗಿನ ಮಾರುಕಟ್ಟೆಯಲ್ಲಿ ಸಿಗುವಂತಹ ದಿನಬಳಕೆಯ ವಸ್ತುಗಳು ದೊರೆಯುತ್ತವೆ. ಅವುಗಳನ್ನು ಯಾವುದೇ ಜಾಹೀರಾತು ಇಲ್ಲದೆ ಜನರಿಗೆ ನೀಡಬೇಕು. ಜಾಹೀರಾತು ಹಾಗೂ ಮಧ್ಯವರ್ತಿಗಳಿಗೆ ಹೋಗುವ ಕೋಟ್ಯಾಂತರ ರೂಪಾಯಿ ಹಣವನ್ನು ನಾವು ಬೋನಸ್ ಮೂಲಕ ಪಡೆದುಕೊಳ್ಳಬಹುದು. ಇದನ್ನೇ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಕರೆಯುತ್ತಾರೆ. ನೀವು ಸೇರಿಸಿರುವ ಜನ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡಿದಾಗ ನಿಮಗೆ ಬೋನಸ್ ಸಿಗುತ್ತೆ. ನೆಟ್ವರ್ಕ್ ಮಾರ್ಕೆಟಿಂಗ್ ಅನ್ನು ಫುಲ್ ಟೈಮ್ ಅಥವಾ ಪಾರ್ಟ್ ಟೈಮ್ ಆಗಿ ನೀವು ಮಾಡಬಹುದು. ವಿದೇಶಗಳಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಒಂದು ಪ್ರಮುಖ ಬಿಸ್ನೆಸ್ ಆಗಿದ್ದು, ಭಾರತದಲ್ಲೂ ಇತ್ತೀಚಿನ ದಿನಗಳಲ್ಲಿ ಇದು ತುಂಬಾ ಖ್ಯಾತಿಯನ್ನು ಗಳಿಸುತ್ತಿದೆ. ನೆಟ್ವರ್ಕ್ ಮಾರ್ಕೆಟಿಂಗ್ ಮೂಲಕ ತಿಂಗಳಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಗಳಿಸುವವರು ಭಾರತದಲ್ಲಿ ಇದ್ದಾರೆ ಎಂದರೆ ನೀವು ನಂಬಲೇಬೇಕು. ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ಮುಂದೆ ಪ್ರತ್ಯೇಕ ವಿಡಿಯೋ ಬರಲಿದೆ, ನಿರೀಕ್ಷಿಸಿ. Number 5, digital.